ಪರಮಾತ್ಮ ಶ್ರೇಷ್ಠ ಮಾಡಿ ತಗೋರಿ ಒಂದ, ಪಾರ್ವತಿನ ಶ್ರೇಷ್ಠ ಮಾಡಿ ತಗೋರಿ ಒಂದತ್ ಕೊಟ್ಟಾರ. ತಂಗಿ ಎರಡು ನೀನ ಬಡದ್ಲೆ, ನಿಮ್ಮ ಅವನ ಶ್ರೇಷ್ಠನ? ರೊಕ್ಕ ಹಂಗ ತಗೋಬೇಡ ಸರ್, ಕೈ ಕೊಡತ್ರ ಹೊಳ್ಳಿ. ಯಾಕ್ರಿ? ಪಾರ್ವತಿ ಶ್ರೇಷ್ಠತ್ವವಾದ ಮಾಡಿ ಪರಮಾತ್ಮನ್ ತಲೆಯಾಗ ಗಂಗಾದಳತ್ ಹೇಳಿ ಸರ್, ನೀವು ಕಮಿಟಿ ಅವ್ರು ನೀವು ಹೇಳ್ಬ್ಯಾಡ್ರಿ. ಯಾಕ್ರಿ? ತಂಗಿ ಹೇಳಿ ರೊಕ್ಕ ತಗೋಲಿ. ಇಚ್ಕಂಡ್ ನಾ ಮಾತ್ ನೀವು ಸರ್ ಹೈಕೋರ್ಟಿನ ಜಡ್ಜ್ ಇದ್ದಂಗ ತಂಗಿ ಪಾರ್ಟಿ ಹಿಡಿಯಾಕತ್ತೀರಿ ಬಹುಶಃ.
ಹಾಲ
ಯಾಕೋ ನೀವು ತಂಗಿದ ಪುಂಗಿ ಬಂದಾಗೈತೇನ?
ಸರ, ನಿಮ್ಮ ವಿಷಯದಾಗ ನಿಮ್ಮ ಸಂದಿನಾಗ ನೀವು ಮಾತಾಡ್ರಿ. ಈಗ ನಮ್ಮ ಸಂದಿನೊಳಗ ಪಾರ್ವತ ದೇವಿ ಆ ಯಾರೋ ಪರಮಾತ್ಮನ ತಲೆ ಮೇಲೆ ಕಾಲಿಟ್ಟು ಕೂತಾಳ, ಪಾರ್ವತ ದೇವಿ ತೊಡಿ ಮೇಲೆ ಕೂತಾಳ, ಗಂಗವ್ವ ತಲೆ ಮೇಲೆ ಕೂತಾಳ. ನಮ್ಮವ್ವ ಜಗತ್ತದೊಳಗ ಶ್ರೇಷ್ಠ ಅದಾಳ, ಈ ಸಂದಿನೊಳಗ ಶ್ರೇಷ್ಠ ಆಗ್ಯಾಳ. ಐನೂರು ರೂಪಾಯಿ ನಾ ತಗೋತ.
ಐ
ಮುಂದಿನ ಸಂದಿಗೆ ನಿಮ್ಮ ಅಪ್ಪನ ಶ್ರೇಷ್ಠ ಮಾಡಿ ನೀ ಐನೂರು ರೂಪಾಯಿ ಕಾಕ ಕೊಡ್ತಾನ ನಿಮಗೆ.
ಐದ್ನೂರಲ್ಲ, ಅದ್ರೊಳಗೆ ಐವತ್ತ
ಐನೂರು ಕೊಟ್ಟಾರ.
ಹಸಿರು ನೋಟ್ ಐವತ್ತರದೈತಿ. ನೀ ಯಾಕಂದ್ರೆ ಯೂಟ್ಯೂಬ್ದಾಗ ಬಿಲ್ಡಪ್ ಕೊಡ್ಬ್ಯಾಡ ನೀ.
ಬಿಲ್ಡಪ್ ಇಲ್ರಿ ಸರ್, ತೋರ್ಸೋದು ಮಾತಾಡೋದು. ಹಾ, ತೋರ್ಸೋದು.
ನೋಟ್ ಐವತ್ತರದೈತಿ. ಒಂದು ಮಾತು
ಕಾಕ ಕಾಕ ತಗೊಂಬ ಇಲ್ಲ ಐನೂರು ರೂಪಾಯಿ
ದಯವಿಟ್ಟು ಗಂಗಾವರಿ ಕುಂಡ್ರಲಿ ಗೌರವರಿ ಕುಂಡ್ರಲಿ ಸರ್ ಮೊದಲು ಹೇಳ್ಯಾರ ಮಾತ, ಹೌದಿಲ್ಲ ಸರ್?
ಸರ. ರೊಕ್ಕ ವಿಷಯ ಮಾತಾಡೋದಾದ್ರೆ ಈಗ ಒಂದ್ ಸಂಧಿ ನಾ ಏನ್ ಮಾತಾಡಿದೇವಿ, ಗಂಗಾ ಮಾತೆ ತಲೆ ಮೇಲೆ ಕೂತಾಳ, ಐವತ್ತಲ್ಲ ಒಂದ್ ರೂಪಾಯಿ ಕೊಡಲಕ್ಕ, ಆ ಒಂದೇ ರೂಪಾಯಿ ಕೊಡಲ್ಲ.
ಸರ್ ನೀವು ಹೈಕೋರ್ಟ್ ಜಡ್ಜ್ ಇದ್ರಿ ಕೂಡ್ಲೆ
ಗಂಗಾದೇವಿ ತಲೆ ಮೇಲೆ ಕೂತಾಳ. ಈಗ ಆಕಿನ ತಳಗಿಳಿಸಿ ನೀವು ಐವತ್ತು ರೂಪಾಯಿ ನೀವು ತಗೋರಿ.
ಅಲ್ರಿ ಸರ್ ಹೇಳಾನ ನೀವು ಹೇಳಿರಿ, ಸರ್ ಹೇಳ್ಯಾರ ಮೊದಲು ಅದನ್ನ, ಹೌದಿಲ್ರಿ ಸರ್?
ಸಾವಿರ ಕೊಡ್ರಿ, ಇಪ್ಪತ್ತೈದು ಸಾವಿರ ಕೊಡ್ರಿ.
ಇಪ್ಪತ್ತೈದು ತಗೋಲಿ ಕರೆ, ನೀವು ತಗೋಬ್ಯಾಡ್ರಿ. ನ್ಯಾಯ ಹೌದಾ?
ಅಲ್ರಿ ಸರ್, ಈಗ ನಾನು ಹೇಳಂದಿದ್ದೀನ್ರಿ.
ಹೈಕೋರ್ಟ್ ಏನು ಕೊಡ್ತೈತಿ ಜಡ್ಜ್ಮೆಂಟ್ ನೀವು ಹೇಳ್ರಿ. ಸರ್ ಹೇಳ್ಯಾರ ಅಂದ್ರೆ ಸರ್ ತಗೋಬೇಕು, ನಮಗ ಅಷ್ಟೇ. ನಮ್ಮ ತಂಗಿ ಸುಮಾರು ಅನ್ನಂಗಿಲ್ಲ. ವಿಷಯ ಯಾಕೆ ಸರ್ ಹೇಳಿದ ಮ್ಯಾಗ ನಮ್ಮ ತಂಗಿ ಹೇಳ್ಯಾಳ. ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟ ಮ್ಯಾಗ ತಂಗಿ ಜಜ್ಮೆಂಟ್ ಕೊಡ್ತಾಳ. ಈಗ ವಕೀಲ್ತೇನ
ಈಗ ಸರ್ ಹೇಳ್ಯಾರಿ, ಸರ್ಗೆ ಕೊಡ್ರಿ ಐವತ್ತು ರೂಪಾಯಿ.
ಜೋರಾಗಿ ಚಪ್ಪಾಳೆ ತಟ್ರಿ ಸರ್ ಕೊಡ್ರಿ.
ಆ ಸರಿ ಕೊಡ್ರಿ.
ಶಬಾಷ್
ಆ
ಇರ್ಲಿ ತಂಗಿ, ಐದುನೂರು ರೂಪಾಯಿ ನಾ ಯಾವ್ದಕ್ ರೊಕ್ಕ ಕೊಟ್ಟಿವಿ ಅಂದ್ರ ಕಂಬಳಿ ಶ್ರೇಷ್ಠ ಮಾಡಿ ನೀ ಹೇಳ್ಬೇಕು, ಭಂಡಾರ ಶ್ರೇಷ್ಠ ಮಾಡಿ ಹೇಳಿದ ನಂತರ ಮತ್ತೆ ನಿಮಗೆ ಐದುನೂರು ರೂಪಾಯಿ ಬರ್ತೈತೆ.
ಪರಮಾತ್ಮ ಸರ್ ಅಂದ್ರ.
ಐದುನೂರು ರೂಪಾಯಿ ಬೇರೆ ಬರ್ತದ ಸರ್. ಅದು ಅದು ಕಂಬಳಿಗೆ ತಂಗಿ ನಿನಗೆ ಐದುನೂರು ರೂಪಾಯಿ ಕೊಟ್ಟಿವಿ. ಕಂಬಳಿ ಕೈಲಾಸದೊಳಗೆ ಹುಟ್ಟ್ಯದ, ಸರಿಯಾಗಿ ಹೇಳಿದಿ, ನಿನಗೆ ಧನ್ಯವಾದಗಳು. ಇವ ಇನ್ನು ಭಂಡಾರದ ಬದ್ದಲು ಏನು ಮಾತಾಡ್ತಾನಲ್ಲ ಕಲ್ಮೇಶನ, ಅದಕ್ಕೆ ಏನೈತಿಪ್ಪ ಅಂತ ಕೇಳಿದ್ರ ಮುಂದಿನ ಸಂದಿಗೆ ಅದು ಐದುನೂರು ಬೇರೆ ಬರ್ತದ. ಇದೇನದಲ್ಲ ಇದು ಇದು ಐವತ್ತು ರೂಪಾಯಿ ಏನತ್ಲ್ಯಾ, ಇದು ಐವತ್ತು ರೂಪಾಯಿ ಏನತ್ನ ಅಂತ ಕೇಳಿದ್ರ ಇದು ನಾ ಹೇಳಿದೀನಿ ಅಂತಕ್ಕಂಥ ವಿಷಯ.
ಸರ್. ಐದ್ನೂರು ರೂಪಾಯಿ ಬೇಡ, ಐವತ್ತರದ ಮುಗಿಲಿ ಮೊದಲ.
ಇದು ಐವತ್ತರದ್ದು ಏನೈತಿಪ್ಪ ಅಂತ ಕೇಳಿದ್ರೆ ನಿಮ್ಗೆ ಇಬ್ಬರಿಗೂ ಇಲ್ಲ. ನಾನು ಗಂಗಾ ಮ್ಯಾಲ ಕೂತಾಳ ಅಂತೇಳಿ ನಿನ್ನ ಸಂದಿನ್ಯಾಗ ಬಂದ ನಾನು ಹೇಳ್ತಾ ಇದ್ದೇನೆ. ದಯಮಾಡಿ ಈಗ ಪದ್ಯವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ತಂಗಿ ನೀ ತಪ್ಪು ತಿಳ್ಕೊಬೇಡಿವ, ನೀ ಒಟ್ಟ ಅದಕ್ಕೂ ಕಡಿಮೆ ಇಲ್ಲ, ಯಾನ ಒಟ್ಟ ವಿಚಾರ ಮಾಡಬೇಡ. ಓಕೆ, ಈಗ ದಿಮ್ ಹಾಕ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಸರ್. ಓಕೆ,
ಹಿಂಗೆ ಹೊಸಿಲೆ ಹಿಡಿದ್ರಿ ಅಂದ್ರೆ ಇಬ್ಬರು ಗೋಳಾಡಿಸ್ತೀವಿ ನಾವು.
ಐವತ್ತು ರೂಪಾಯಿ ಕೊಟ್ಟಿರ್ತಕ್ಕಂಥ ಕಮಿಟಿಯ ಹಿರಿಯರಿಗೆ ಮುತ್ಯ ಮಾಳಿಗರಾಯ ಜಗದ್ಗುರು ರೇವಣ ಸಿದ್ಧ ಅರಿಕೇರಿ ಅಮೋಘ ಸಿದ್ಧ ಕ್ವಾನಗನೂರು ಕರ್ಸಿದ್ಧ ಕಡೋಳಿ ಇಟ್ರಾಯ ಅಳಗೋಳಿ ಇಟ್ರಾಯ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೊಟ್ಟು ನಿಮ್ಮ ಜೀವನ ಸುಖ ಶಾಂತಿ ನೆಮ್ಮದಿಯಿಂದ ಆನಂದ ಸಾಗರದಲ್ಲಿ ಸಾಗಲಿ. ಇದೀಗ ಆಗಮಿಸಿರ್ತಕ್ಕಂಥ ನಮ್ಮ ಆಲಕನೂರಿನ ಬಸವರಾಜ್ ಕವಿಗಳಿಗೆ ಹಾರ್ದಿಕವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ವೇದಿಕೆಗೆ ಬರ್ಬೇಕಂತ ಹೇಳ್ತಾ ತಮ್ಮಲ್ಲಿ ವಿನಂತಿ.